ಬಂಟರ ಯಾನೆ ನಾಡವರ ಮಾತೃ ಸಂಘ, ಶ್ರೀ ಸಿದ್ಧಿವಿನಾಯಕ ಪ್ರತಿಷ್ಠಾನ ಹಾಗೂ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿಯ ಆಶ್ರಯದಲ್ಲಿ ಬಂಟ್ಸ್ ಹಾಸ್ಟೆಲ್ನ ಓಂಕಾರ ನಗರದಲ್ಲಿ ನಡೆಯುತ್ತಿರುವ 18ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವದ ಮೊದಲ ದಿನದ ಧಾರ್ಮಿಕ ಸಭೆಯ ಬಂಟರ ಯಾನೆ ನಾಡವರ ಮಾತೃ ಸಂಘದ ಅಧ್ಯಕ್ಷ ಕೆ ಅಜಿತ್ ಕುಮಾರ್ ರೈ ಮಾಲಾಡಿ ಪ್ರಸ್ತಾವನೆಗೈದು ಸ್ವಾಗತಿಸಿದರು.
15 ವರ್ಷ ದುಂಬು ವಿದ್ಯೆ ಕಲ್ಪನೆ ಈ ಅವಕಾಶ ಪ್ರಾರಂಭ ಮತ್ತೊಂದು ದುಂಬುಕೊನೆ ಹತ್ರ ನಮ್ಮ ಮೂಜಿ ಜಿಲ್ಲೆದ ಜನ ಒಂಜಿ ವಿದ್ಯಾವಂತ ಸುಸಂಸ್ಕೃತ ಜನ ಆದ ಕಾರಣ ನಮ್ಮ ಆ ಹಿರಿಯರು ನಮ್ಮ ಸಂಘವನ್ನು ಕಟ್ಟಿದಿನ ಅಕುಲು ಬಾರ್ದಿನ ಸಾದಿ ನಮ್ಮ ನಡೆದೊಂದು ಇರುವ ವರ್ಷ ದುಂಬು ನಮ್ಮ ಸಮಾಜವನ್ನು ಸಂಘಟನೆ ಮಲ್ಪೊಡು, ಮಾತೆರ್ನೊಟ್ಟಿಗೆಲ್ಲ ಸೇರಿ ಎಡ್ಡೆ ಕೆಲಸವನ್ನು ಮಲ್ಪುಣ ಅನ್ನ ನಂಗೆ ತೋಜಿದು ಬರ್ತೀನಿ ಗಣೇಶೋತ್ಸವ ಮಲ್ಪುಣ ಅಂತ ಇರುವ ವರ್ಷ ಮಲ್ತೊಂದುಲ್ಲ.
ಮುಖ್ಯ ಅತಿಥಿಯಾಗಿದ್ದ ಉದ್ಯಮಿ ಕನ್ಯಾನ ಸದಾಶಿವ ಶೆಟ್ಟಿ ಅವರು ಮಾತನಾಡಿ, ಬಂಟ್ಸ್ ಹಾಸ್ಟೆಲ್ ಆವರಣದಲ್ಲಿ ಶೀಘ್ರದಲ್ಲಿ 150 ಕೋಟಿ ರೂಪಾಯಿ ವೆಚ್ಚದಲ್ಲಿ ಭವ್ಯ ಕಟ್ಟಡ ನಿರ್ಮಾಣಗೊಳ್ಳಲಿದ್ದು, ಸಮಗ್ರ ಸಮಾಜಕ್ಕೆ ನೂತನ ಕಟ್ಟಡದ ಪ್ರಯೋಜನ ಸಿಗಲಿದೆ ಎಂದರು.
ಮಂಗಳೂರಲ್ಲೂ ಕೂಡ ಇಷ್ಟೊಂದು ದೊಡ್ಡ ರೀತಿಯಲ್ಲಿ ಗಣೇಶ ಚತುರ್ಥಿ ಮಾಡ್ತಾ ಇದ್ದಾರೆ ಅಂತ ನನಗೆ ನೋಡಿ ಭಾಳ ಸಂತೋಷ, ಭಾಳ ಸಂತೋಷ ಆಗ್ತಾಯಿದೆ. ಅದರಲ್ಲೂ ನಮ್ಮ ಬಂಟ ಸಮಾಜದ ಈ ಮಾತೃ ಸಂಘದ ವತಿಯಿಂದ ಗಣೇಶನ ಈ ಚತುರ್ಥಿ, ಗಣೇಶನ ಈ ಉತ್ಸವ 18 ವರ್ಷಗಳಿಂದ ನಿರಂತರವಾಗಿ ನಡೀತಾ ಇದೆ. ಗಣೇಶನ ಕೃಪೆ ಈ ನಮ್ಮ ಬಂಟರ ಸಂಘಕ್ಕೂ ಬಂಟ ಸಮಾಜಕ್ಕೂ ಇದ್ದೇ ಇದೆ. ಯಾಕಂದರೆ ಬಂಟರು ಎಲ್ಲ ಕಡೆ ಭಾಳ ಒಳ್ಳೆ ರೀತಿಯಲ್ಲಿ ಶೈನ್ ಆಗ್ತಾ ಇದ್ದಾರೆ. Bunts are shining. Of course entire Tulunad everybody is doing well. ಅದರಲ್ಲೂ ವಿಶೇಷವಾಗಿ ಬಂಟರು ಎಲ್ಲ ರಂಗಗಳಲ್ಲಿಯೂ ನಾವಿದ್ದೇವೆ. ಬಂಟ ಸಮಾಜದ ಈ ಮಾತೃ ಸಂಘ, ಅದರ ಮೂಲ ಸಂಘವೇ ಇದು. ಮೂಲವಾಗಿ ಸ್ಥಾಪನವಾದ ಅಜಿತ್ ಕುಮಾರ್ ಮಾಲಾಡಿಯವರು ಹೇಳಿದಾಗೆ 115 ವರ್ಷಗಳ ಹಿಂದಿನ ಸ್ಟೋರಿ ಅದು. ಆಗ ಆ ಸಮಯದಲ್ಲಿ ಅವರು ಅಂತಹ ದೂರದೃಷ್ಟಿ ಇಟ್ಟು, ಅಂತಹ ವಿಷನ್ ಇಟ್ಟು ಮಾಡಿದಂತಹ ಈ ಸಂಘ ಸಂಸ್ಥೆ ಮಾತೃ ಸಂಘ ಈಗಲೂ ನಿರಂತರವಾಗಿ ನಡೀತಾ ಉಂಟು. ಈಗ ಚುಕ್ಕಾಣಿ ಅಜಿತ್ ಕುಮಾರ್ ಮಾಲಾಡಿಯವರ ಕೈಯಲ್ಲಿದೆ ನಡೆಸುವಂಥದ್ದನ್ನು. ಈಗಾಗಲೇ ಅವರು ಹೇಳಿದರು, ಹಲವಾರು ಕೆಲವು ಉತ್ತಮವಾದಂಥ ಕಾರ್ಯಕ್ರಮ ಈಗ ಪ್ಲ್ಯಾನಿಂಗ್ ಸ್ಟೇಜಲ್ಲಿದೆ.
ಅತಿಥಿಯಾಗಿದ್ದ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಅವರು ಮಾತನಾಡಿ, ಬಂಟರ ನೂತನ ಕಟ್ಟಡಕ್ಕೆ ತಮ್ಮ ಸಂಪೂರ್ಣ ಸಹಕಾರ ನೀಡುವುದಾಗಿ ಹೇಳಿದರು. ಅಪೂರ್ವ ನಾಯಕತ್ವ ಗುಣ ಹೊಂದಿರುವ ಬಂಟ ಸಮಾಜ ಬಾಂಧವರು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಯೋಜಿಸುತ್ತಿರುವ ಇಲ್ಲಿನ ಗಣೇಶೋತ್ಸವ ಮಾದರಿಯಾಗಿದೆ ಎಂದು ಹೇಳಿದರು.
ಬಂಟರ ಸಮುದಾಯದವರು ಎಲ್ಲಿ ಹೋದರು ಧೈರ್ಯದಿಂದ ನುಗ್ಗಿ ಸಮಾಜದ ಯಾವ ರೀತಿಯ ಕೆಲಸವನ್ನು ಮಾಡಲಿಕ್ಕೂ ತಾವು ಸಿದ್ಧರಿದ್ದೇವೆ ಅಂತ ಹೇಳುವ ರೀತಿಯಲ್ಲಿ ಮಾತ್ರವಲ್ಲ, ತಾವು ಹೇಳಿದ್ರಲ್ಲ ಕ್ರೈಸ್ತ ಧರ್ಮವನ್ನು ತಮ್ಮ ಕಿನ್ನಿಗೋಳಿಯಲ್ಲಿ ಅಂದು ಆ ದಾಳಿಯನ್ನು ತಡೆಸಿ, ಆ ಚರ್ಚನ್ನು ಉಳಿಸಿ, ಕ್ರೈಸ್ತ ಸಮುದಾಯದವರು ಉಳಿಸಿಕೊಂಡಿರ್ತಕ್ಕಂಥ ಹಿಸ್ಟ್ರಿ ಕೂಡ ಭಾರತ ದೇಶದಲ್ಲಿ ಇದ್ದರೆ ಅದು ಬಂಟ ಸಮುದಾಯಕ್ಕೆ ಇರ್ತಕ್ಕಂಥ ನಾಯಕತ್ವದ ಒಂದು ಸಂಕೇತ. ಹಾಗಾದರೆ ಅನ್ಯೋನ್ಯತೆ, ಪ್ರೀತಿ, ವಿಶ್ವಾಸ ಮತ್ತು ಸಮಾಜವನ್ನು ಎಲ್ಲ ರೀತಿಯಲ್ಲಿ ಕೂಡ ಒಂದೇ ವೇದಿಕೆಯಲ್ಲಿ ಕೊಂಡೋಗ್ಬೇಕು ಅಂತ ಹೇಳುವ ಚಿಂತನೆ. ಇವತ್ತು ಧರ್ಮಗಳಲ್ಲಿ ನಾನು ಕ್ರೈಸ್ತ ಧರ್ಮದವರು ಇರ್ಬೋದು, ಇನ್ನೊಬ್ಬರು ಹಿಂದೂ ಧರ್ಮಕ್ಕೆ ಸೇರಿದವರು ಇರ್ಬೋದು, ಮುಸ್ಲಿಂ ಧರ್ಮಕ್ಕೆ ಸೇರಿದವರು ಇರ್ಬೋದು. ಆದರೆ ಎಲ್ಲ ಧರ್ಮಗಳ ದೇವರು ಒಬ್ಬನೇ ಅಂತ ನಾವು ಹೇಳ್ತೇವೆ. ಸ್ವಾಮೀಜಿಯವರು ಮುಂದೆ ಹೇಳ್ಬೋದು, ದೇವರು ಎಲ್ರಿಗೂ ಒಬ್ಬರೇ. ಧರ್ಮಗಳಲ್ಲಿ ಶ್ರೇಷ್ಠವಾದ ಧರ್ಮ ಯಾವುದು ಕೇಳಿದರೆ ಅದು ಮಾನವ ಧರ್ಮ. ಮಾನವ ಧರ್ಮಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ ಇಲ್ಲ.
ಮೇಯರ್ ಸುಧೀರ್ ಶೆಟ್ಟಿ, ಉದ್ಯಮಿ ರಘುನಾಥ್ ಸೋಮಯಾಜಿ, ಕಾರ್ಪೊರೇಟರ್ ಮನೋಹರ್ ಶೆಟ್ಟಿ, ಯೂನಿಯನ್ ಬ್ಯಾಂಕ್ನ ಎಜಿಎಂ ವಿನೋದ್ ಅತಿಥಿಗಳಾಗಿದ್ದರು. ಈ ಸಂದರ್ಭದಲ್ಲಿ ಖ್ಯಾತ ವೈದ್ಯ ಡಾಕ್ಟರ್ ಜಯಶಂಕರ್ ಮಾರ್ಲಾ, ಶಂಕರ್ ಎಲೆಕ್ಟ್ರಿಕಲ್ ಮಾಲಕ ರಾಜೇಶ್ ಶೆಟ್ಟಿ ಹಾಗೂ ಇಸ್ಕಾನ್ನ ಗುಣಕರ್ ರಾಮದಾಸ್ ಪ್ರಭು ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಬಂಟರ ಯಾನೆ ನಾಡವರ ಮಾತೃ ಸಂಘದ ಪ್ರಧಾನ ಕಾರ್ಯದರ್ಶಿ ಕೆಎಂ ಶೆಟ್ಟಿ, ಕೋಶಾಧಿಕಾರಿ ಸಿಎ ರಾಮಮೋಹನ್ ರೈ, ಸಿದ್ಧಿವಿನಾಯಕ ಪ್ರತಿಷ್ಠಾನದ ಟ್ರಸ್ಟಿಗಳಾದ ಡಾಕ್ಟರ್ ಆಶಾ ಜ್ಯೋತಿ ರೈ, ರವಿರಾಜ್ ಶೆಟ್ಟಿ ನಿಟ್ಟೆಗುತ್ತು, ಕೃಷ್ಣ ಪ್ರಸಾದ್ ರೈ, ಗಣೇಶೋತ್ಸವ ಸಮಿತಿಯ ಸಂಚಾಲಕರಾದ ಅಶ್ವತ್ಥಾಮ ಹೆಗ್ಡೆ, ಮನೀಶ್ ರೈ ಹಾಗೂ ಸಂತೋಷ್ ಶೆಟ್ಟಿ ಶೆಡ್ಡೆ ಉಪಸ್ಥಿತರಿದ್ದರು. ಸಮಿತಿಯ ಸಂಚಾಲಕ ದಿವಾಕರ್ ಸಾಮಾನಿ ಚೇಳಾರುಗುತ್ತು ವಂದಿಸಿದರು. ಪ್ರಕಾಶ್ ಮೇಲಂಟ ಹಾಗೂ ನಯನ ಶೆಟ್ಟಿ ನಿರೂಪಿಸಿದರು.